ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಭಗವತಿ ಭುವನೇಶ್ವರಿಯ ಸ್ವರೂಪ, ಮಹಿಮೆ ಮತ್ತು ಗುಣಗಳ ಅನಿರ್ವಚನೀಯತೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಸಾವಿತ್ರಿಯು ಹೇಳಿದಳು, ಪ್ರಭು, ಈಗ ತಾವು ನನಗೆ ಸಾರವಾದ ಸಮಸ್ತ ವಸ್ತುಗಳಲ್ಲಿ ಪ್ರಧಾನವಾದ ಭಗವತಿಯ ಭಕ್ತಿಯನ್ನು ಕರುಣಿಸಿರಿ. ಏಕೆಂದರೆ ಅದೇ ಮುಕ್ತಿಯ ಸಿದ್ಧ ಮಾರ್ಗವಾಗಿದೆ. ಅದರ ಪ್ರಭಾವದಿಂದ ಮನುಷ್ಯನು ನರಕದಿಂದ ಪಾರಾಗಿ ಹೋಗುತ್ತಾನೆ. ಅದೇ ಸಂಪೂರ್ಣ ಅಶುಭ ಕರ್ಮಗಳನ್ನು ನಾಶ ಮಾಡುವ ಶಕ್ತಿಯಿಂದ ಸಂಪನ್ನವಾಗಿದೆ. ಅದರ ಮಹಿಮೆಯಿಂದ ಕರ್ಮವೃಕ್ಷದ ಬೇರು ಕತ್ತರಿಸಿ ಹೋಗುತ್ತದೆ. ಪೂಜ್ಯರೇ, ಮುಕ್ತಿ ಯಾವುದಕ್ಕೆ ಹೇಳುತ್ತಾರೆ? ಮುಕ್ತಿಗಳ ಪ್ರಕಾರಗಳು ಎಷ್ಟು? ಅವುಗಳ ಲಕ್ಷಣವೇನು? ಭಕ್ತಿಯ ವಾಸ್ತವಿಕ ಸ್ವರೂಪವೇನು? ಭಕ್ತಿಯ ಎಷ್ಟು ಭೇದಗಳಿವೆ? ಮಾಡಿದ ಕರ್ಮಗಳ ಭೋಗವು ಹೇಗೆ ನಾಶವಾಗುತ್ತದೆ? ಇವೆಲ್ಲವನ್ನು ನಾನು ತಿಳಿಯಲು ಬಯಸುತ್ತೇನೆ. ವೇದವೇತ್ತರಲ್ಲಿ ಶ್ರೇಷ್ಠರಾದ ಪ್ರಭುವೇ, ನೀವು ನನಗೆ ಸಂಕ್ಷೇಪದಲ್ಲಿ ಪರಮ ಸಾರರೂಪ ಜ್ಞಾನವನ್ನು ಕರುಣಿಸುವ ಕೃಪೆ ಮಾಡಿರಿ. ಅಜ್ಞಾನಿಗೆ ಜ್ಞಾನ ಪ್ರದಾನ ಮಾಡುವುದರ ಮಹಾಪುಣ್ಯವು ಯಜ್ಞ, ತೀರ್ಥಸ್ನಾನ, ದಾನ, ವ್ರತ, ತಪಸ್ಸು ಇವೆಲ್ಲದರ ಪುಣ್ಯ ಫಲವು 16ನೆಯ ಒಂದು ಕಲೆಗೂ ಸರಿದೂಗಲಾರದು. ತಂದೆಗಿಂತ ತಾಯಿಯ ಶ್ರೇಷ್ಠತೆ 100 ಪಟ್ಟು ಹೆಚ್ಚು ಆಗಿದೆ. ಇದು ನಿಶ್ಚಿತವಾಗಿದೆ. ಆದರೆ ಪ್ರಭು, ಜ್ಞಾನದಾತ್ರನಾದ ಕಾರಣ ಗುರುವು ಆ ತಾಯಿಗಿಂತಲೂ 100 ಪಟ್ಟು ಹೆಚ್ಚು ಪೂಜ್ಯನಾಗಿರುವನು. ಧರ್ಮರಾಜನು ಹೇಳಿದನು, ಮಗಳೇ, ನೀನು ಬಯಸಿದುದೆಲ್ಲವನ್ನೂ ನಾನು ಈ ಮೊದಲೇ ಕೊಟ್ಟು ಬಿಟ್ಟಿರುವೆನು. ಈಗ ನೀನು ಇಚ್ಛಿಸುವ ಭಗವತಿ ಜಗದಂಬೆಯ ಭಕ್ತಿಯು ನಾನು ಮೊದಲು ಕೊಟ್ಟ ವರಪ್ರಭಾವದಿಂದಲೇ ಪಡೆದುಕೊಳ್ಳುವೆ. ಕಲ್ಯಾಣಿ, ನೀನು ಶ್ರವಣಿಸಲು ಬಯಸುವ ಮೂಲ ಪ್ರಕೃತಿ ಭಗವತಿ ಜಗದಂಬೆಯ ಗುಣಾನುವಾದವು ಬಹಳ ವಿಲಕ್ಷಣವಾಗಿದೆ. ಅದನ್ನು ಪ್ರಶ್ನಿಸುವವನು, ಹೇಳುವವನು, ಶ್ರವಣಿಸುವವನು ಎಲ್ಲರೂ ತಮ್ಮ ಕುಲವನ್ನು ಉದ್ಧರಿಸುವರು. ಆದರೆ ಇದು ಬಹಳ ಕಠಿಣವಾಗಿದೆ. 1000 ಮುಖಗಳುಳ್ಳ ಶೇಷನು ಕೂಡ ಇದನ್ನು ಹೇಳಲು ಅಸಮರ್ಥನಾಗಿದ್ದಾನೆ. ಮೃತ್ಯುಂಜಯ ಭಗವಾನ್ ಶಂಕರನು ತನ್ನ 5 ಮುಖಗಳಿಂದ ಹೇಳತೊಡಗಿದರೂ ಕೊನೆ ಮುಟ್ಟಲಾರನು. ಬ್ರಹ್ಮನು 4 ವೇದಗಳ ಮತ್ತು ಅಖಿಲ ಜಗತ್ತಿನ ಸೃಷ್ಟ ಆಗಿರುವನು. 4 ಮುಖಗಳಿಂದ ಅವನು ಶೋಭಿಸುವರು. ಭಗವಾನ್ ವಿಷ್ಣು ಸರ್ವಜ್ಞನಾಗಿದ್ದರು. ಈ ಇಬ್ಬರು ಪ್ರಧಾನ ದೇವತೆಗಳಾದರೂ ಭಗವತಿಯ ಗುಣಗಳನ್ನು ಸರಿಯಾಗಿ ವರ್ಣಿಸಲು ಸಮರ್ಥರಾಗಿಲ್ಲ. ಕಾರ್ತಿಕೇಯ ಸ್ವಾಮಿಯು ತನ್ನ 6 ಮುಖಗಳಿಂದ ವರ್ಣಿಸಿದರೂ ಅಂತ್ಯ ತಲುಪಲಾರನು. ಮಹಾನುಭಾವ ಗಣಪತಿಯನ್ನು ಯೋಗೀಂದ್ರರ ಗುರು ಎಂದು ಹೇಳುತ್ತಾರೆ. ಆದರೆ ಭಗವತಿಯ ಗುಣಗಳನ್ನು ವರ್ಣಿಸುವುದು ಅವನಿಗೂ ಅಸಂಭವವೇ ಆಗಿದೆ.
ಸಂಪೂರ್ಣ ಶಾಸ್ತ್ರಗಳ ಸಾರ ತತ್ವ ನಾಲ್ಕು ವೇದಗಳಾಗಿವೆ. ಈ ವೇದಗಳು ಹಾಗೂ ಇವನ್ನು ತಿಳಿದ ವಿದ್ವಾಂಸರು ಕೂಡ ಭಗವತಿ ಜಗದಂಬೆಯ ಗುಣಗಳ ಒಂದು ಕಲೆಯನ್ನು ಅರಿಯಲು ಅಸಮರ್ಥರೇ ಆಗಿದ್ದಾರೆ. ದೇವಿಯ ಮಹಿಮೆಯನ್ನು ವರ್ಣಿಸಲು ಸಾಕ್ಷಾತ್ ಸರಸ್ವತಿಯು ಜಡದಂತಾಗಿ ಅಸಮರ್ಥತೆಯನ್ನು ಪ್ರಕಟಿಸುವಳು. ಸನಕ, ಸನಂದನ, ಸನಾತನ, ಸನತ್ಕುಮಾರ, ಧರ್ಮ, ಕಪಿಲ, ಸೂರ್ಯ ಇವರು ಹಾಗೂ ಬ್ರಹ್ಮನ ಇತರ ಸುಯೋಗ್ಯ ಪುತ್ರರು ಕೂಡ ಆಕೆಯ ಮಹತ್ವವನ್ನು ವರ್ಣಿಸಲು ಸಫಲರಾಗುವುದಿಲ್ಲ. ಹಾಗಿರುವಾಗ ಇತರ ವ್ಯಕ್ತಿಗಳಿಂದ ಹೇಗೆ ಆಶಿಸಬಹುದು? ಶ್ರೀದೇವಿಯ ಗುಣಗಳ ವ್ಯಾಖ್ಯೆಯನ್ನು ಸಿದ್ಧರು, ಮುನೀಂದ್ರರು, ಯೋಗೀಂದ್ರರು ಕೂಡ ಮಾಡಲಾರರು ಎಂದಾಗ ಇತರ ಪುರುಷರು ಅದನ್ನು ಹೇಗೆ ವರ್ಣಿಸಬಲ್ಲರು? ಅಂತಿರುವಾಗ ನಾನಾದರೂ ಹೇಗೆ ಅದನ್ನು ವರ್ಣಿಸಬಲ್ಲೆ? ಬ್ರಹ್ಮ, ವಿಷ್ಣು, ಶಿವನೇ ಮೊದಲಾದ ದೇವತೆಗಳು ಯಾರ ಚರಣಕಮಲಗಳ ಧ್ಯಾನ ಮಾಡುವರೋ ಆ ದೇವಿಯು ಭಕ್ತರಿಗೆ ಎಷ್ಟು ಸುಲಭಳೋ ಭಕ್ತಿಹೀನ ಜನರಿಗೆ ದುರ್ಲಭಳಾಗಿರುವಳು. ಭಗವತಿಯ ಗುಣಗಾನವು ಪರಮ ಪವಿತ್ರವಾಗಿದೆ. ಕೆಲವು ಜನರು ಸ್ವಲ್ಪ ಅಂಶಗಳನ್ನು ಬಲ್ಲರು. ಪರಮ ಬ್ರಹ್ಮಜ್ಞಾನಿ ಬ್ರಹ್ಮನು ಇನ್ನೂ ಕೆಲವು ಅಂಶಗಳಿಂದ ಪರಿಚಿತನಾಗಿರುವನು. ಜ್ಞಾನಿಗಳ ಗುರು ಗಣಪತಿಯು ಬೇರೆ ಕ್ರಮದಿಂದ ಭಗವತಿಯ ಗುಣಗಳನ್ನು ಕೆಲವು ತಿಳಿದಿರುವನು. ಎಲ್ಲಕ್ಕಿಂತ ವಿಲಕ್ಷಣವಾದ ಗುಣಗಳನ್ನು ಸರ್ವಜ್ಞಾನಿ ಭಗವಾನ್ ಶಂಕರನೇ ಬಲ್ಲನು. ಏಕೆಂದರೆ ಪರಬ್ರಹ್ಮ ಭಗವಾನ್ ಶ್ರೀಕೃಷ್ಣನ ಕೃಪೆಯಿಂದ ಅವನಿಗೆ ಅವುಗಳ ಜ್ಞಾನ ಪ್ರಾಪ್ತವಾಗಿದೆ. ಹಿಂದೊಮ್ಮೆ ಭಗವಾನ್ ಶಂಕರನು ಗೋಲೋಕಕ್ಕೆ ಹೋಗಿದ್ದನು. ಅಲ್ಲಿ ಒಂದು ನಿರ್ಜನ ಕಾನನದ ರಾಸಮಂಡಲದ ಆಯೋಜನವಾಗಿತ್ತು. ಅಲ್ಲಿ ಭಗವಾನ್ ಶ್ರೀಕೃಷ್ಣನು ಶಂಕರನಿಗೆ ಭಗವತಿ ಜಗದಂಬೆಯ ಕೆಲವು ಪವಿತ್ರ ಗುಣಗಳನ್ನು ತಿಳಿಸಿದ್ದನು. ಅನಂತರ ಸ್ವತಃ ಶಿವನು ಕೈಲಾಸದಲ್ಲಿ ಧರ್ಮನಿಗೆ ಅವುಗಳನ್ನು ಉಪದೇಶ ಮಾಡಿದ್ದನು. ಮಹಾನುಭಾವ ಸೂರ್ಯನು ಕೇಳಿದಾಗ ಧರ್ಮನು ಅವನ ಮುಂದೆ ಇದರ ವ್ಯಾಖ್ಯೆ ಮಾಡಿದ್ದನು. ಸಾಧ್ವಿ, ನನ್ನ ತಂದೆ ಸೂರ್ಯನು ತಪಸ್ಸು ಮಾಡಿದ ಬಳಿಕ ದೇವಿಯ ಉಪಾಸನೆ ಮಾಡಿ ಈ ಜ್ಞಾನವನ್ನು ಸ್ವಲ್ಪ ಪಡೆದುಕೊಳ್ಳುವಂತಾಯಿತು. ಹಿಂದೆ ನನ್ನ ತಂದೆಯು ನನಗೆ ಯಮಪುರಿಯ ರಾಜ್ಯವನ್ನು ಕೊಡಲು ಮುಂದಾದರು. ಆದರೆ ನಾನು ಪಡೆಯಲು ಬಯಸುತ್ತಿರಲಿಲ್ಲ. ಸುವ್ರತೆ, ವೈರಾಗ್ಯ ಉಂಟಾದ ಕಾರಣ ನನ್ನ ಮನಸ್ಸಿನಲ್ಲಿ ತಪಸ್ಸು ಮಾಡಬೇಕೆಂದು ಅನಿಸಿತು. ಆಗ ತಂದೆಯವರು ನನ್ನ ಮುಂದೆ ಭಗವತಿಯ ಗುಣಗಳನ್ನು ವರ್ಣಿಸಿದರು. ಆಗ ನಾನು ಕೇಳಿದುದನ್ನು, ಆ ಪರಮ ದುರ್ಲಭ ವಿಷಯವನ್ನು ಇಂದು ನಿನಗೆ ತಿಳಿಸುತ್ತಿದ್ದೇನೆ, ಕೇಳು. ವರಾನನೆ, ಮೂಲ ಪ್ರಕೃತಿ ಭಗವತಿ ಜಗದಂಬೆಯ ಅಮಿತ ಗುಣಗಳನ್ನು ಸ್ವಯಂ ಆಗಿಯೂ ಪೂರ್ಣವಾಗಿಯೂ ಯಾರೂ ತಿಳಿಯಲಾರರು. ಹಾಗಿರುವಾಗ ಇತರರ ಮಾತೇನು?
ಆಕಾಶವು ತನ್ನೊಳಗಿನ ವಸ್ತುಗಳ ಕುರಿತು ಅನಭಿಜ್ಞನಾಗಿರುವಂತೆಯೇ ಭಗವತಿಯು ತನ್ನ ಸಮಸ್ತ ಗುಣಗಳಿಂದ ಅಪರಿಚಿತಳಾಗಿರುವಳು. ಈ ಬ್ರಹ್ಮಸ್ವರೂಪಿಣಿ ಭಗವತಿಯ ಪ್ರಥಮ ರೂಪವು ಸರ್ವಾತ್ಮ ಆಗಿದೆ. ಎಲ್ಲರ ಭಗವಂತನು, ಕಾರಣಗಳಿಗೂ ಕಾರಣನು, ಸರ್ವೇಶ್ವರನು, ಸರ್ವಾದ್ಯನು, ಸರ್ವವಿದನು, ಸರ್ವ ಪರಿಪಾಲಕನು ಮೊದಲಾದ ಬೇರೆ ಬೇರೆ ನಾಮಗಳಿಂದ ಯಾರು ಇರುವವನು, ನಿತ್ಯ ಸ್ವರೂಪ ಹಾಗೂ ನಿತ್ಯ ವಿಗ್ರಹನು, ಸದಾ ಪರಮಾನಂದ ಪರಿಪೂರ್ಣನು, ಭೌತಿಕ ವಿಕಾರಗಳಿಂದ ರಹಿತನು, ನಿರಂಕುಶನು, ನಿಶಂಕನು, ನಿರ್ಗುಣನು, ಗುಣ ನಿರಾಮಯನು, ನಿರ್ಲಿಪ್ತನು, ಸರ್ವಸಾಕ್ಷಿಯು, ಸರ್ವಾಧಾರನು, ಪರಾತ್ಪರನು ಆದ ಪರಮಾತ್ಮನೇ ತನ್ನ ಮಾಯೆಯಿಂದ ಮೂಲ ಪ್ರಕೃತಿ ಭಗವತಿ ಭುವನೇಶ್ವರಿಯ ರೂಪದಲ್ಲಿ ಅಭಿವ್ಯಕ್ತನಾಗುತ್ತಾನೆ. ಎಲ್ಲ ನಾಮವುಳ್ಳ ವಸ್ತುಗಳ ಅಭಿವ್ಯಕ್ತಿ ಅಥವಾ ಉತ್ಪತ್ತಿ ಇವನಿಂದಲೇ ಆಗಿದೆ. ಸ್ವಯಂ ಪರಮಾತ್ಮನೇ ಪ್ರಕೃತಿಯ ಸಂಯೋಗದಿಂದ ಪ್ರಕೃತಿ ಶಬ್ದವಾಚ್ಯನಾಗುತ್ತಾನೆ. ಈ ಪ್ರಕೃತಿ ಪುರುಷರಲ್ಲಿ ವಾಸ್ತವವಾಗಿ ಅಗ್ನಿ ಮತ್ತು ದಾಹಿಕ ಶಕ್ತಿಯಲ್ಲಿ ಕೊಂಚವೂ ಭಿನ್ನತೆ ಇರದಂತೆ ಅಭಿನ್ನತೆಯಿದೆ. ಅವನೇ ಈ ಸಚ್ಚಿದಾನಂದ ಸ್ವರೂಪಿಣಿ ಭಗವತಿ ಜಗದಂಬೆಯ ಶಕ್ತಿ ಹಾಗೂ ಮಹಾಮಾಯೆಯ ಹೆಸರಿನಿಂದ ಪ್ರಸಿದ್ಧಳಾಗಿರುವಳು. ಆಕೆಗೆ ಯಾವುದೇ ರೂಪವಿಲ್ಲದಿದ್ದರೂ ಭಕ್ತರ ಮೇಲೆ ಅನುಗ್ರಹ ತೋರಲು ಅವಳು ವಿವಿಧ ರೂಪಗಳನ್ನು ಧರಿಸಿರುವಳು. ಈಕೆಯೇ ಮೊಟ್ಟ ಮೊದಲಿಗೆ ಗೋಪಾಲ ಸುಂದರಿಯ ರೂಪವನ್ನು ಧರಿಸಿದ್ದಳು. ಆದ್ದರಿಂದ ಸ್ವಯಂ ಪರಬ್ರಹ್ಮ ಪರಮಾತ್ಮ ಭಗವಾನ್ ಶ್ರೀಕೃಷ್ಣನು ಈಕೆಯ ಅಭಿನ್ನ ಸ್ವರೂಪನೇ ಆಗಿರುವನು. ಆಗ ಅವನ ಶೋಭೆಯು ಅವರ್ಣನೀಯ ಪರಮ ಕಮನೀಯ ಕಲೆವರವಿತ್ತು. ಮನೋಮುಗ್ಧಕಾರಿಣಿ ನಿರತಿಶಯ ಸುಂದರ ನವನೀಲ ನೀರದ ಆಕೃತಿಯಿತ್ತು. ನಿತ್ಯ ನವಕಿಶೋರ ಗೋಪವೇಷವಿತ್ತು. ಅವನ ನೇತ್ರ ಕಮಲಗಳ ಶೋಭೆಯ ಮುಂದೆ ಶರತ್ಕಾಲದ ಮಧ್ಯಾಹ್ನದ ಕಮಲವು ಸೌಂದರ್ಯ ಕಳೆದುಕೊಂಡಿತ್ತು. ಅವನ ಸೌಂದರ್ಯ ಮಾಧುರ್ಯ ಮುಂದೆ ಅನಂತ ಅನಂಗರನ್ನು ನಿವಾಳಿಸಿ ಹೋಗುತ್ತಿದ್ದರು. ಅವನ ಮಧುರ ಮನೋಹರ ಮುಖಚಂದ್ರನನ್ನು ನೋಡಿ ಶರತ್ ಪೂರ್ಣಿಮೆಯ ಕೋಟಿ ಕೋಟಿ ಕಲಾಧರರು, ಅಂದರೆ ಕೋಟಿ ಕೋಟಿ ಚಂದ್ರರು ಅಡಗಿ ಹೋಗುತ್ತಿದ್ದರು. ದಿವ್ಯ ಅಮೂಲ್ಯ ರತ್ನಗಳಿಂದ ರಚಿತ ಪ್ರಭಾಮಯ ಆಭೂಷಣಗಳಿಂದ ಅವನ ಸರ್ವಾಂಗವು ಅಲಂಕೃತವಾಗಿತ್ತು. ಪ್ರದೇಶವು ಹೊಳೆಯುವ ಪೀತಾಂಬರದಿಂದ ಸುಶೋಭಿತವಾಗಿತ್ತು. ಸಹಜ ಬ್ರಹ್ಮ ಜ್ಯೋತಿಯಿಂದ ಅವನ ಶ್ರೀವಿಗ್ರಹವು ಉದ್ಭಾಸಿತವಾಗಿತ್ತು. ಅವನ ವಿಶಾಲ ವಕ್ಷಸ್ಥಳದಲ್ಲಿ ದಿವ್ಯ ಸುಗಂಧಮಯ ವನಮಾಲೆಯು ವಿರಾಜಿಸುತ್ತಿತ್ತು. ಸಂಪಿಗೆ ಮತ್ತು ಮಲ್ಲಿಗೆಯ ಮಾಲೆಗಳು ಮೊಣಕಾಲುಗಳವರೆಗೆ ನೇತಾಡುತ್ತಿದ್ದವು. ಪುರಸ್ಥಳದಲ್ಲಿ ಕೌಸ್ತುಭಮಣಿಯು ಮಿನುಗುತ್ತಿತ್ತು. ಸರ್ವಾಂಗವು ಕಸ್ತೂರಿ ಕೇಶರ ಅಗರು ಮಿಶ್ರಿತ ದಿವ್ಯ ಚಂದನದಿಂದ ಚರ್ಚಿತವಾಗಿತ್ತು. ಆ ಶ್ರೀ ವಿಗ್ರಹವು ಮನೋಹರ ದಿವ್ಯ ಚೂಡಾಮಣಿಯಿಂದ ಸುಶೋಭಿತವಾಗಿತ್ತು. ವದನದಲ್ಲಿ ಮನೋಹರ ಮುಗುಳ್ನಗೆ ಲಾಸ್ಯವಾಡುತ್ತಿತ್ತು. ಅವನು ಎರಡು ಕೈಗಳಲ್ಲಿ ಮುರಳಿಯನ್ನು ಪಿಡಿದು ಅದರಿಂದ ಸ್ವರಗಳನ್ನು ಹೊರಡಿಸುತ್ತಿದ್ದನು. ಅವನು ಮನೋಹರ ದಿವ್ಯ ಲೀಲೆಗಳ ಸಾಕ್ಷಾತ್ ಧಾಮವೇ ಆಗಿದ್ದನು. ಅವನು ಪರಮ ಶಾಂತ, ಅನಂತ ಮಾಧುರ್ಯದಿಂದ ಯುಕ್ತ, ಶ್ರೀ ಸಂಪನ್ನ ಹಾಗೂ ಶ್ರೀ ರಾಧಾರಾಣಿಯ ಪರಮಪ್ರಿಯ ಪ್ರಾಣವಲ್ಲಭನಾಗಿದ್ದನು. ರಾಸಮಂಡಲದ ನಡುವೆ ದಿವ್ಯ ರತ್ನಮಯ ವಿಷದ ಸಿಂಹಾಸನದ ಮೇಲೆ ವಿರಾಜಿಸುತ್ತಿದ್ದನು. ಪ್ರೇಮದ ಮೂರ್ತಿಮಂತ ಪ್ರತಿಮೆಗಳಾದ ಗೋಪಾಂಗನೆಯರು ಮಧುರಸ್ಮಿತ ವದನರಾಗಿ ಅವನ ಮುಖ ಸರೋಜದ ಕಡೆಗೆ ರೆಪ್ಪೆ ಮಿಟುಕಿಸದೆ ನೋಡುತ್ತಿದ್ದರು. ಅವನ ಸರ್ವಾಂಗದಿಂದ ರಸ ಸುಧಾ ಮಾಧುರ್ಯ ಪ್ರವಾಹವೇ ಹರಿಯುತ್ತಿತ್ತು. ಆ ಶ್ರೀಕೃಷ್ಣನು ಎಲ್ಲರ ಏಕಮಾತ್ರ ಮಹೇಶ್ವರನಾಗಿರುವನು. ಜಗದ್ದಾತ ಬ್ರಹ್ಮನು ಅವನ ಭಯದಿಂದಲೇ ಸೃಷ್ಟಿಯ ವಿಧಾನ ಹಾಗೂ ಕರ್ಮಾನುಸಾರ ಸಂಪೂರ್ಣ ಕರ್ಮಗಳ ಉಲ್ಲೇಖನ ಮಾಡುವನು. ಅವನ ಆಜ್ಞಾನುಸಾರವೇ ದೇವತೆಗಳು ಎಲ್ಲರಿಗೆ ತಪಸ್ಸಿನ ಹಾಗೂ ಕರ್ಮದ ಫಲಗಳನ್ನು ಕೊಡುವರು. ಅವನ ಆದೇಶದಂತೆ ಭಗವಾನ್ ವಿಷ್ಣುವನ್ನು ಎಲ್ಲರ ರಕ್ಷಕನೆಂದು ತಿಳಿಯಲಾಗಿದೆ. ಅವನು ಇವನ ಅನುಶಾಸನ ಪಡೆದೆ ನಿರಂತರ ರಕ್ಷಣೆಯ ಕಾರ್ಯದಲ್ಲಿ ತತ್ಪರನಾಗಿರುವನು. ಅವನಿಗೆ ಹೆದರಿ ಹೆದರಿ ಇರುವ ಕಾಲಾಗ್ನಿರುದ್ರನಿಂದ ಅಖಿಲ ಜಗತ್ತಿನ ಸಂಹಾರ ಆಗುತ್ತದೆ. ಜ್ಞಾನಿಗಳ ಗುರುವಿನ ಗುರು ಹಾಗೂ ಮೃತ್ಯುಂಜಯ ಹೆಸರಿನಿಂದ ಪ್ರಸಿದ್ಧ ಭಗವಾನ್ ಶಿವನು ಅವನನ್ನು ಅರಿತಿರುವುದರಿಂದ ಜ್ಞಾನವಂತನು, ಯೋಗೀಶನು, ಪ್ರಭುವು, ಪರಮಾನಂದ ಸಂಪನ್ನನು, ಭಕ್ತಿ ವೈರಾಗ್ಯಗಳಿಂದ ಕೂಡಿದವನು ಆಗಿರುವನು. ಸಾಧ್ವಿ, ಅವನ ಭಯದಿಂದಲೇ ಶೀಘ್ರಗಾಮಿಗಳಲ್ಲಿ ಪ್ರಮುಖ ವಾಯುವು ಬೀಸುವುದು, ಸೂರ್ಯನು ನಿರಂತರ ಬೆಳಗುವನು. ಅವನ ಆಜ್ಞೆಯಿಂದಲೇ ಇಂದ್ರನು ಮಳೆಗರೆವನು, ಮೃತ್ಯುವು ಪ್ರಾಣಿಗಳ ಮೇಲೆ ಪ್ರಭಾವ ಬೀರುವನು, ಅಗ್ನಿಯು ಸುಡುವನು, ನೀರು ಶೀತಲತೆಯನ್ನು ನೀಡುವುದು. ಅವನ ಅಪ್ಪಣೆಗೆ ಹೆದರಿ ದಿಕ್ಪಾಲಕರು ದಿಕ್ಕುಗಳನ್ನು ರಕ್ಷಿಸುವರು. ಅವನ ಭಯದಿಂದಲೇ ಗ್ರಹರು ರಾಶಿಚಕ್ರದಲ್ಲಿ ಭ್ರಮಣ ಮಾಡುತ್ತವೆ. ವೃಕ್ಷಗಳು ಅವನ ಭಯದಿಂದಲೇ ಹೂ ಹಣ್ಣು ಬಿಡುವವು. ಅವನ ಅಪ್ಪಣೆಯನ್ನು ಶಿರಸ ವಹಿಸಿಯೇ ಕಾಲನು ಜಗತ್ತನ್ನು ಸಂಹರಿಸುವನು. ಅವನ ಆಜ್ಞೆಯಿಲ್ಲದೆ ಜಲಚರ, ಸ್ಥಳಚರ, ನಭಚರ ಯಾವುದೇ ಪ್ರಾಣಿಯು ಬದುಕಿರಲಾರವು. ಅವನ ಆಜ್ಞೆಯಿಲ್ಲದೆ ಸಂಗ್ರಾಮದಲ್ಲಿ ಅಥವಾ ಯಾವುದೇ ವಿಷಮ ಸ್ಥಳದಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಪ್ರಾಣಿಯನ್ನು ಮೃತ್ಯುವು ಕೊಲ್ಲಲಾರದು. ಅವನ ಅಪ್ಪಣೆಯಂತೆ ವಾಯುವು ಅಗಾಧ ಜಲವನ್ನು, ಜಲಕಚ್ಚಪವನ್ನು, ಕಚ್ಚಪ ಶೇಷನನ್ನು, ಶೇಷನು ಪೃಥಿವಿಯನ್ನು, ಪೃಥಿವಿಯು ಸಮುದ್ರವನ್ನು ಹಾಗೂ ಪರ್ವತಗಳನ್ನು ಧರಿಸಿಕೊಂಡಿರುವುದು.
ಎಲ್ಲ ರೀತಿಯಿಂದ ಕ್ಷಮಾಮಯೇ ಪೃಥಿವಿಯು ಅವನ ಆದೇಶದಂತೆ ನಾನಾ ಪ್ರಕಾರದ ರತ್ನಗಳನ್ನು ಧರಿಸಿಕೊಂಡಿದೆ. ಅವನ ಆಜ್ಞಾನುಸಾರವೇ ಭೂಮಿಯ ಮೇಲೆ ಸಮಸ್ತ ಪ್ರಾಣಿಗಳು ಹುಟ್ಟಿ ಸಾಯುತ್ತಾರೆ. ಪತಿವ್ರತೆ, ದೇವತೆಗಳ 71 ಯುಗಗಳು ಇಂದ್ರನ ಆಯಸ್ಸು ಇರುತ್ತದೆ. ಇಂತಹ 28 ಇಂದ್ರರು ಸರಿದು ಹೋದಾಗ ಬ್ರಹ್ಮನ ಒಂದು ಅಹೋರಾತ್ರಿಯಾಗುತ್ತದೆ. ಹೀಗೆಯೇ 30 ದಿನಗಳ ಒಂದು ತಿಂಗಳು, 2 ತಿಂಗಳ ಒಂದು ಋತು, 6 ಋತುಗಳ ಒಂದು ವರ್ಷವಾಗುತ್ತದೆ. ಇಂತಹ 100 ವರ್ಷಗಳು ಬ್ರಹ್ಮನ ಆಯಸ್ಸು ಇರುತ್ತದೆ. ಇದೇ ಬ್ರಹ್ಮನ ಆಯುರ್ಮಾನವೆಂದು ಹೇಳಲಾಗಿದೆ. ಬ್ರಹ್ಮನು ಶಾಂತನಾದಾಗ, ಅಂದರೆ ನಿವೃತ್ತನಾದಾಗ, ಮಾಯಾ ವಿಶಿಷ್ಟ ಪ್ರಕೃತಿ ಪರಬ್ರಹ್ಮ ಪರಮಾತ್ಮನ ಒಂದು ರೆಪ್ಪೆ ಮುಚ್ಚಿಕೊಳ್ಳುತ್ತದೆ. ಅವನು ಕಣ್ಣು ಮುಚ್ಚಿಕೊಂಡಾಗ ಅದನ್ನೇ ಪ್ರಾಕೃತಿಕ ಪ್ರಳಯ ಎಂದು ಹೇಳುವರು. ಆ ಪ್ರಾಕೃತಿಕ ಪ್ರಳಯದ ಸಮಯ ಸಂಪೂರ್ಣ ದೇವತೆಗಳು, ಚರಾಚರ ಪ್ರಾಣಿ, ಧಾತ ವಿಧಾತ ಇವರೆಲ್ಲರೂ ಭಗವಾನ್ ಶ್ರೀಕೃಷ್ಣನ ನಾಭಿ ಕಮಲದಲ್ಲಿ ಲೀನವಾಗುತ್ತಾರೆ. ಕ್ಷೀರಸಾಗರದಲ್ಲಿ ಮಲಗಿದ ಶ್ರೀ ವಿಷ್ಣು ಹಾಗೂ ವೈಕುಂಠವಾಸಿ ಚತುರ್ಭುಜ ಭಗವಾನ್ ಶ್ರೀ ವಿಷ್ಣು ಪರಬ್ರಹ್ಮ ಪರಮಾತ್ಮ ಶ್ರೀಕೃಷ್ಣನ ವಾಮಪಾರ್ಶ್ವದಲ್ಲಿ ಲೀನವಾಗುತ್ತಾರೆ. ಜ್ಞಾನದ ಅಧಿಷ್ಠಾತೃ ಸನಾತನ ಭಗವಾನ್ ಶಿವನು ಆ ಪರಮಾತ್ಮ ಶ್ರೀಕೃಷ್ಣನ ಜ್ಞಾನದಲ್ಲಿ ಪ್ರವೇಶಿಸುವನು. ಸಮಸ್ತ ಶಕ್ತಿಗಳು ವಿಷ್ಣು ಮಾಯಾ ದುರ್ಗೆಯಲ್ಲಿ ತಿರೋಹಿತವಾಗುತ್ತವೆ. ವಿಷ್ಣು ಮಾಯಾ ದುರ್ಗೆಯು ಭಗವಾನ್ ಶ್ರೀಕೃಷ್ಣನ ಬುದ್ಧಿಯಲ್ಲಿ ಸ್ಥಾನ ಪಡೆಯುವಳು. ಏಕೆಂದರೆ ಆಕೆಯು ಅವನ ಬುದ್ಧಿಯ ಅಧಿಷ್ಠಾತ್ರಿ ದೇವಿಯಾಗಿರುವಳು. ನಾರಾಯಣನ ಅಂಶ ಕಾರ್ತಿಕೇಯನು ಅವನ ವಕ್ಷಸ್ಥಳದಲ್ಲಿ ಲೀನವಾಗುವನು. ಸುವ್ರತೆ, ಗಣಗಳ ಸ್ವಾಮಿ ದೇವೇಶ್ವರ ಗಣಪತಿಯನ್ನು ಭಗವಾನ್ ಶ್ರೀಕೃಷ್ಣನ ಅಂಶವೆಂದು ತಿಳಿಯಲಾಗಿದೆ. ಅವನು ಅವನ ಎರಡು ಭುಜಗಳಲ್ಲಿ ಸೇರಿಕೊಳ್ಳುವನು. ಲಕ್ಷ್ಮಿಯ ಅಂಶಭೂತ ದೇವಿಯರು ಲಕ್ಷ್ಮಿಯಲ್ಲಿ ಹಾಗೂ ಶ್ರೀಲಕ್ಷ್ಮಿಯು ರಾಧೆಯಲ್ಲಿ ಲೀನವಾಗುತ್ತಾಳೆ. ಗೋಪಿಯರು ಮತ್ತು ಸಮಸ್ತ ದೇವಪತ್ನಿಯರು ಶ್ರೀರಾಧೆಯಲ್ಲಿ ಲೀನವಾಗುವರು. ಭಗವಾನ್ ಶ್ರೀಕೃಷ್ಣನ ಪ್ರಾಣೇಶ್ವರಿ ದೇವಿ ಶ್ರೀರಾಧೆಯು ಅವನ ಪ್ರಾಣಗಳಲ್ಲಿ ವಾಸಿಸುತ್ತಾಳೆ. ಸಾವಿತ್ರಿ, ವೇದಗಳು ಹಾಗೂ ಸಮಸ್ತ ಶಾಸ್ತ್ರಗಳು ಸರಸ್ವತಿಯಲ್ಲಿ ಪ್ರವೇಶಿಸುವವು. ಸರಸ್ವತಿಯು ಪರಬ್ರಹ್ಮ ಪರಮಾತ್ಮ ಭಗವಾನ್ ಶ್ರೀಕೃಷ್ಣನ ಜಿಹ್ವೆಯಲ್ಲಿ ವಿಲೀನವಾಗುವಳು. ಗೋಲೋಕದ ಸಮಸ್ತ ಗೋಪರು ಭಗವಾನ್ ಶ್ರೀಕೃಷ್ಣನ ರೋಮಕೂಪದಲ್ಲಿ ಲೀನವಾಗುತ್ತಾರೆ. ಆ ಪ್ರಭುವಿನ ಪ್ರಾಣಗಳಲ್ಲಿ ಸಂಪೂರ್ಣ ಪ್ರಾಣಿಗಳ ಪ್ರಾಣವಾಯು, ಅವನ ಜಠರಾಗ್ನಿಯಲ್ಲಿ ಸಮಸ್ತ ಅಗ್ನಿಗಳು ಹಾಗೂ ಅವನ ಜಿಹ್ವಾಗ್ರದಲ್ಲಿ ಜಲವು ಲಯ ಹೊಂದುವುದು. ವೈಷ್ಣವರು ಅತ್ಯಂತ ಆನಂದಿತರಾಗಿ ಆ ಭಗವಾನ್ ಶ್ರೀಕೃಷ್ಣನ ಚರಣ ಕಮಲಗಳಲ್ಲಿ ಲಯ ಹೊಂದುವರು. ಸಾರಭೂತ ಭಕ್ತಿರೂಪಿ ರಸಮಯ ಅಮೃತವನ್ನು ಪಾನ ಮಾಡುವ ಮಹಾಭಕ್ತರು ಭಗವಾನ್ ಶ್ರೀಕೃಷ್ಣನಲ್ಲಿ ಲೀನರಾಗುವರು. ಏಕೆಂದರೆ ಅವರು ಅವನ ಅಂಶರೇ ಆಗಿರುವರು. ಮಹಾವಿರಾಟ್ ಪುರುಷನ ರೋಮಕೂಪದಲ್ಲಿ ಸಂಪೂರ್ಣ ವಿಶ್ವವು ಸ್ಥಾನ ಪಡೆಯುತ್ತದೆ.
ಅವನು ಕಣ್ಣು ಮಿಟುಕಿಸಿದಾಗ ಪ್ರಾಕೃತಿಕ ಪ್ರಳಯವಾಗುತ್ತದೆ ಹಾಗೂ ಅವನು ಶಯನ ಮಾಡುತ್ತಲೇ ಪುನಃ ಸೃಷ್ಟಿಯ ಕಾರ್ಯ ಪ್ರಾರಂಭವಾಗುತ್ತದೆ. ಬ್ರಹ್ಮನ 100 ವರ್ಷಗಳು ಕಳೆದಾಗ ಸೃಷ್ಟಿಯ ಸೂತ್ರ ಲಯವಾಗುತ್ತದೆ. ಸುವ್ರತೆ, ಪೃಥಿವಿಯ ರಜಃಕರಣಗಳನ್ನು ಎಣಿಸಲಾಗುವುದಿಲ್ಲವೋ, ಹೇಗೆ ಎಣಿಸಲಾಗುವುದಿಲ್ಲವೋ ಹಾಗೆಯೇ ಬ್ರಹ್ಮನ ಸೃಷ್ಟಿ ಮತ್ತು ಪ್ರಳಯಗಳ ಯಾವ ಲೆಕ್ಕವೂ ಇಲ್ಲ. ಸರ್ವಾಂತರಾತ್ಮ ಪ್ರಭುವು ರೆಪ್ಪೆ ಮಿಟುಕಿಸಿದಾಗ ಪ್ರಳಯ ಮತ್ತು ಶಯನ ಮಾಡಿದಾಗ ಅವನ ಇಚ್ಛೆಯಿಂದ ಪುನಃ ಸೃಷ್ಟಿಯಾಗುತ್ತದೆ. ಆ ಪರಬ್ರಹ್ಮ ಭಗವಾನ್ ಶ್ರೀಕೃಷ್ಣನು ಪ್ರಳಯ ಕಾಲವು ಸಮೀಪಿಸಿದಾಗ ಆ ಮೂಲ ಪ್ರಕೃತಿ ಪರಾತ್ಪರ ಸ್ವರೂಪ ಶಕ್ತಿಯಲ್ಲಿ ಸೇರಿ ಒಂದಾಗಿ ಬಿಡುತ್ತಾನೆ. ಆಗ ಒಂದೇ ಪರಾಶಕ್ತಿಯು ಉಳಿಯುವುದು. ಆಕೆಯನ್ನೇ ನಿರ್ಗುಣ ಎಂದು ಹೇಳುತ್ತಾರೆ. ಆಕೆಯ ವಿಷಯದಲ್ಲಿ ವೇದವೇತ್ತರು ಸದೇವೇ ಸದೇವೇ ದಮಗ್ರ ಅಸೀತ್, ಅರ್ಥಾತ್ ಸರ್ವಪ್ರಥಮ ವಿರಾಜಮಾನವಾಗಿದ್ದ ಅವನೇ ಈ ಪುರುಷನಾಗಿರುವನು. ಭಗವತಿ ಮೂಲ ಪ್ರಕೃತಿಯು ಅವ್ಯಕ್ತವಾಗಿದ್ದರು ವ್ಯಕ್ತ ಪದದಿಂದ ಸಂಬೋಧಿತಳಾಗುವಳು. ಆಕೆಯು ಚಿತ್ ಬ್ರಹ್ಮನಿಂದ ಅಭಿನ್ನಳಾಗಿದ್ದಾಳೆ. ಆದ್ದರಿಂದ ಪ್ರಳಯ ಕಾಲದಲ್ಲಿ ಅವಳು ಹೇಗಿರುವಳು ಹಾಗೆಯೇ ಇರುತ್ತಾಳೆ. ಮತ್ತೆ ಇಂತಹ ವಿಶಿಷ್ಟ ಗುಣಗಳಿಂದ ಸಂಪನ್ನ ಭಗವತಿ ಜಗದಂಬೆಯ ಗುಣಗಳನ್ನು ವರ್ಣಿಸಲು ಅಖಿಲ ಬ್ರಹ್ಮಾಂಡದಲ್ಲಿ ಯಾರು ತಾನೇ ಸಫಲನಾಗಬಲ್ಲನು? ನಾಲ್ಕು ವೇದಗಳ ಮುಕ್ತಿಯ ನಾಲ್ಕು ಭೇದಗಳನ್ನು ನಾಲ್ಕು ವೇದಗಳು ಮುಕ್ತಿಯ ನಾಲ್ಕು ಭೇದಗಳನ್ನು ಹೇಳಿವೆ. ಅವೆಲ್ಲದರಲ್ಲಿ ಭಕ್ತಿಯೇ ಪ್ರಧಾನವೆಂದು ತಿಳಿಯಲಾಗಿದೆ. ಏಕೆಂದರೆ ಅದರ ಮುಂದೆ ಎಲ್ಲವೂ ತುಚ್ಛವಾಗಿವೆ. ಮೊದಲನೆಯ ಮುಕ್ತಿಯು ಸಾಲೋಕ್ಯವನ್ನು ಕರುಣಿಸುವುದು, ಎರಡನೆಯದು ಸಾರೂಪ್ಯವನ್ನು ಕೊಡಲು ನಿಪುಣೆಯಾಗಿದೆ, ಮೂರನೆಯದು ಸಾಮೀಪ್ಯವಾಗಿದೆ, ನಾಲ್ಕನೆಯದು ಸಾಯುಜ್ಯ ಪದವಿಗೆ ಕೊಂಡೊಯ್ಯುವುದಾಗಿದೆ. ಭಕ್ತರು ಪರಮ ಪ್ರಭುವಿನ ಸೇವೆಯನ್ನು ಬಿಟ್ಟು ಈ ಮುಕ್ತಿಗಳನ್ನು ಇಚ್ಛಿಸುವುದಿಲ್ಲ. ಅವರು ಶಿವತ್ವ, ಅಮರತ್ವ, ಬ್ರಹ್ಮತ್ವ ಇವನ್ನು ಅವಹೇಳನೆ ಮಾಡುವರು. ಮುಕ್ತಿಯು ಸೇವಾರಹಿತವಾಗಿರುತ್ತದೆ. ಭಕ್ತಿಯಲ್ಲಿ ನಿರಂತರ ಸೇವಾ ಭಾವದ ಉತ್ಕರ್ಷವಾಗುತ್ತಾ ಇರುತ್ತದೆ. ಇದೇ ಭಕ್ತಿ ಮತ್ತು ಮುಕ್ತಿಯ ಭೇದವಾಗಿದೆ. ಈಗ ನಿಷೇಕ ಖಂಡನದ ಪ್ರಸಂಗವನ್ನು ಕೇಳು. ಮಾಡಿದ ಕರ್ಮಗಳ ಭೋಗವೇ ನಿಷೇಕವಾಗಿದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಅದರ ಖಂಡನೆಯ ಕಲ್ಯಾಣಪ್ರದ ಉಪಾಯವು ಮೂಲ ಪ್ರಕೃತಿ ಭಗವತಿ ಶ್ರೀದೇವಿಯ ಉತ್ತಮ ಸೇವೆ ಮಾಡುವುದೇ ಆಗಿದೆ. ಸಾಧ್ವಿ, ಈ ತತ್ವಜ್ಞಾನವು ವೇದ ಮತ್ತು ಲೋಕದಲ್ಲಿ ಸ್ಥಿರವಾಗಿದೆ. ಆದ್ದರಿಂದ ಮಗಳೇ, ನೀನು ಈ ವಿಘ್ನರಹಿತ ಶುಭಪ್ರದ ಮಾರ್ಗವನ್ನು ಸುಖವಾಗಿ ಅನುಸರಿಸು.
ಈ ಪ್ರಕಾರ ಹೇಳಿ ಸೂರ್ಯಪುತ್ರ ಯಮಧರ್ಮನು ಸಾವಿತ್ರಿಯ ಪತಿ ಸತ್ಯವಾನನಿಗೆ ಜೀವನ ಪ್ರದಾನ ಮಾಡಿ ಸಾವಿತ್ರಿಗೆ ಶುಭಾಶೀರ್ವಾದವನ್ನು ಕೊಟ್ಟನು. ಬಳಿಕ ಅವನು ಹೋಗಲು ಹೊರಟನು. ಅವನು ಹೊರಡುವುದನ್ನು ನೋಡಿ ಸಾವಿತ್ರಿಯು ಅವನ ಚರಣಗಳಲ್ಲಿ ತಲೆಬಾಗಿದಳು ಮತ್ತು ಚರಣಗಳನ್ನು ಹಿಡಿದುಕೊಂಡು ಅಳತೊಡಗಿದಳು. ಆ ಪರಮ ಉದಾರ ಧರ್ಮರಾಜನ ಅಗಲಿಕೆಯ ಕಾರಣ ಆಕೆಯು ದುಃಖಿಯಾಗಿದ್ದಳು. ಕೃಪಾಸಾಗರ ಧರ್ಮರಾಜನು ಸಾವಿತ್ರಿಯ ಈ ಸ್ಥಿತಿಯನ್ನು ಕಂಡು ಪರಮ ಸಂತುಷ್ಟನಾದನು. ಜೊತೆಗೆ ಅವನ ಕಣ್ಣುಗಳಿಂದಲೂ ಪ್ರೇಮಾಶ್ರುಗಳು ಹರಿದವು. ಅವನು ಸಾವಿತ್ರಿಯಲ್ಲಿ ಇಂತೆಂದನು: ಸಾವಿತ್ರಿ, ನೀನು ಪುಣ್ಯಕ್ಷೇತ್ರ ಭಾರತ ವರ್ಷದಲ್ಲಿ ಬಹಳ ವರ್ಷಗಳವರೆಗೆ ಸುಖವನ್ನು ಅನುಭವಿಸಿದ ಬಳಿಕ ಸಾಕ್ಷಾತ್ ಭಗವತಿಯು ವಿರಾಜಿಸುತ್ತಿರುವ ಲೋಕಕ್ಕೆ ಹೋಗುವೆ. ಭದ್ರೆ, ಈಗ ನೀನು ಮನೆಗೆ ಹೋಗಿ ಸಾವಿತ್ರಿಯ ವ್ರತವನ್ನು ಮಾಡು. 14 ವರ್ಷಗಳು ಆ ವ್ರತವನ್ನು ಮಾಡಿದಾಗ ನಾರಿಯರಿಗೆ ಮೋಕ್ಷವು ಪ್ರಾಪ್ತವಾಗುವುದು. ಜ್ಯೇಷ್ಠ ಶುಕ್ಲ ಚತುರ್ದಶಿಯಂದು ಈ ವ್ರತವನ್ನು ಮಾಡಬೇಕು. ಈ ವ್ರತವನ್ನು 16 ವರ್ಷಗಳವರೆಗೆ ಮಾಡಬೇಕು. ಭಕ್ತಿಯಿಂದ ಈ ವ್ರತವನ್ನು ಮಾಡುವ ಸ್ತ್ರೀಯರಿಗೆ ಭಗವಾನ್ ಶ್ರೀಹರಿಯ ಪರಮ ಪದ ಪ್ರಾಪ್ತವಾಗುತ್ತದೆ. ಪ್ರತಿ ಮಂಗಳವಾರವೂ ಮಂಗಳವನ್ನು ಕರುಣಿಸುವ ಭಗವತಿ ಮಂಗಲ ಚಂಡಿಯನ್ನು ಪೂಜಿಸಬೇಕು. ಪ್ರತಿ ತಿಂಗಳ ಶುಕ್ಲ ಷಷ್ಠಿಗೆ ಮಂಗಲಪ್ರದ ಭಗವತಿ ಷಷ್ಠಿ ದೇವಿಯನ್ನು ಉಪಾಸನೆ ಮಾಡುವ ವಿಧಾನವಿದೆ. ಹೀಗೆಯೇ ಆಷಾಢದ ಸಂಕ್ರಾಂತಿಯ ಸಂದರ್ಭ ಸಮಸ್ತ ಸಿದ್ಧಿಗಳನ್ನು ಕರುಣಿಸುವ ಭಗವತಿ ಮನಸಾದೇವಿಯ ಪೂಜೆ ಆಗುತ್ತದೆ. ಕಾರ್ತೀಕ ಶುಕ್ಲ ಪೌರ್ಣಿಮೆಯಂದು ರಾಸದ ಸಂದರ್ಭ ಭಗವಾನ್ ಶ್ರೀಕೃಷ್ಣನ ಪ್ರಾಣಾಧಿಕ ಶ್ರೀರಾಧೆಯನ್ನು ಉಪಾಸಿಸಬೇಕು. ಪ್ರತಿ ತಿಂಗಳ ಶುಕ್ಲ ಅಷ್ಟಮಿಯ ದಿನ ಮಂಗಲಪ್ರದ ಭಗವತಿ ದುರ್ಗೆಯ ವ್ರತವನ್ನು ಮಾಡಬೇಕು. ಪುತ್ರವತಿ ಮುತ್ತೈದೆ ಸ್ತ್ರೀಯರು, ಪುಣ್ಯಮಯಿ ಪತಿವ್ರತೆಯರು ಯಂತ್ರಗಳಲ್ಲಿ ಅಥವಾ ಪ್ರತಿಮೆಯಲ್ಲಿ ಭಗವತಿ ವಿಷ್ಣುಮಾಯ, ದುರ್ಗತಿನಾಶಿನಿ ದುರ್ಗಾ ಹಾಗೂ ಪ್ರಕೃತಿ ಸ್ವರೂಪಿಣಿ ಭಗವತಿ ಜಗದಂಬೆಯನ್ನು ಭಾವಿಸಿ ಧನ ಸಂತತಿ ಪ್ರಾಪ್ತಿಗಾಗಿ ಭಕ್ತಿಯಿಂದ ಯಾರು ಪೂಜೆ ಮಾಡುವರೋ ಅವರು ಈ ಲೋಕದಲ್ಲಿ ಸುಖವನ್ನು ಅನುಭವಿಸಿ ಅಂತ್ಯದಲ್ಲಿ ಭಗವತಿ ಶ್ರೀದೇವಿಯ ಪರಮ ಪದವನ್ನು ಪಡೆಯುವರು. ಸಾಧಕ ಪುರುಷನು ಹೀಗೆ ದೇವಿಯ ವಿಭೂತಿಗಳನ್ನು ನಿರಂತರವಾಗಿ ಪೂಜಿಸಬೇಕು. ಆದ್ದರಿಂದ ನೀನು ನಿರಂತರ ಸರ್ವರೂಪ ಮೂಲ ಪ್ರಕೃತಿ ಶ್ರೀ ಭುವನೇಶ್ವರಿಯನ್ನು ಉಪಾಸನೆ ಮಾಡು. ಮನುಷ್ಯನು ಕೃತಕೃತ್ಯನಾಗಲು ಈ ಪರಮೇಶ್ವರಿಯ ಸೇವೆಯಿಂದ ಹೆಚ್ಚಿನ ಇನ್ನೊಂದು ಯಾವುದೇ ಕಾರ್ಯವಿಲ್ಲ. ಈ ಪ್ರಕಾರ ಹೇಳಿ ಯಮಧರ್ಮನು ತನ್ನ ಸ್ಥಾನಕ್ಕೆ ತೆರಳಿದನು. ಸಾವಿತ್ರಿಯು ಪತಿಯನ್ನು ಕರೆದುಕೊಂಡು ತನ್ನ ಮನೆಗೆ ಮರಳಿದಳು. ನಾರದನೆ, ಹೀಗೆ ಸಾವಿತ್ರಿ ಮತ್ತು ಸತ್ಯವಾನ್ ಇಬ್ಬರು ಮನೆಗೆ ಬಂದಾಗ ಸಾವಿತ್ರಿಯು ತನ್ನ ಇತರ ಬಾಂಧವರಿಗೆ ಎಲ್ಲ ವೃತ್ತಾಂತವನ್ನು ತಿಳಿಸಿದಳು.
ಮತ್ತೆ ವರಪ್ರಭಾವದಿಂದ ಕ್ರಮವಾಗಿ ಸಾವಿತ್ರಿಯ ತಂದೆ ಪುತ್ರವಂತನಾದನು. ಆಕೆಯ ಮಾವನಿಗೂ ಕಣ್ಣು ಕಾಣಿಸತೊಡಗಿತು ಮತ್ತು ತನ್ನ ರಾಜ್ಯವನ್ನು ಪಡೆದನು. ಸಾವಿತ್ರಿಯು ಅನೇಕ ಪುತ್ರರ ಜನನಿಯಾದಳು. ಆ ಪತಿವ್ರತೆ ಸಾವಿತ್ರಿಯು ಪುಣ್ಯಭೂಮಿ ಭಾರತ ವರ್ಷದಲ್ಲಿ ಅನೇಕ ವರ್ಷಗಳವರೆಗೆ ಸುಖವನ್ನು ಅನುಭವಿಸಿದಳು. ಅನಂತರ ಆಕೆಯು ತನ್ನ ಪತಿಯೊಂದಿಗೆ ಭಗವತಿ ಭುವನೇಶ್ವರಿಯ ಲೋಕಕ್ಕೆ ಹೊರಟು ಹೋದಳು. ಸೂರ್ಯಮಂಡಲಾತ್ಮಕ ಬ್ರಹ್ಮ ಪ್ರತಿಪಾದಕ ಗಾಯತ್ರಿ ಮಂತ್ರದ ಅಧಿದೇವತೆಯಾದ್ದರಿಂದ ಈಕೆಯ ಹೆಸರು ಸಾವಿತ್ರಿ ಎಂದಾಯಿತು. ಅಥವಾ ಸಮಸ್ತ ವೇದಗಳ ಜನನಿಯಾದ್ದರಿಂದ ಜಗತ್ತಿನಲ್ಲಿ ಈಕೆಯು ಸಾವಿತ್ರಿ ಎಂದು ಪ್ರಸಿದ್ಧಳಾದಳು. ವತ್ಸ, ಈ ಪ್ರಕಾರ ಸಾವಿತ್ರಿಯ ಶ್ರೇಷ್ಠ ಉಪಾಖ್ಯಾನ ಹಾಗೂ ಪ್ರಾಣಿಗಳ ಕರ್ಮ ವಿಪಾಕ ಈ ಪ್ರಸಂಗವನ್ನು ನಿನಗೆ ತಿಳಿಸಿದೆ. ಈಗ ಪುನಃ ಏನನ್ನು ಕೇಳಬೇಕೆಂದಿರುವೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.